ಮಕ್ಕಳಿಗೆ ವಯಸ್ಸಾಗ್ತಾ ಇದ್ದರೂ ಇನ್ನೂ ಮದುವೆ ಆಗ್ತಾ ಇಲ್ಲ, ಮದುವೆಯಲ್ಲಿ ಸಾಕಷ್ಟು ಅಡೆತಡೆಗಳು ಆಗ್ತಾ ಇದೆ, ಸಂಬಂಧ ಒದಗಿ ಬಂತು ಇನ್ನೇನೋ ಆಗಬೇಕು ಅನ್ನೋ ಅಷ್ಟರಲ್ಲಿ ಆ ಸಂಬಂಧ ಬೇರೆ ಯಾವುದೋ ಕಾರಣಕ್ಕೆ ನಿಮ್ಮನ್ನು ಬಿಟ್ಟು ಹೋಗುವುದು. ಇದರಿಂದ ಮಾನಸಿಕವಾಗಿ ಜರ್ಜರಿತರಾದ ಕೆಲವರು ಮದುವೆಯನ್ನು ನಿರಾಕರಿಸುತ್ತಿರುತ್ತಾರೆ. ಜಾತಕದಲ್ಲಿ ದೋಷ ಇದ್ದರೂ ಕೂಡ ಮದುವೆಯಲ್ಲಿ ವಿಳಂಬ ಆಗುವುದು ನಾವು ನೋಡ್ಬೋದು. ಇಂತಹ ಸಮಸ್ಯೆಗಳು ಏನೇ ಇದ್ದರೂ ಅದು ಪರಿಹಾರ ಆಗಬೇಕು ಅನ್ನೋದಾದರೆ ಇವತ್ತು ತಿಳಿಸ್ಕೊಡುವಂತಹ ಒಂದು ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ಆದಷ್ಟು ಬೇಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ. ರಾಯರ ಪರಮ ಭಕ್ತರು ದೈವಜ್ಞ ಪಂಡಿತ್ ಪರಿಮಳ ಆಚಾರ್ಯರಲ್ಲಿ ಇವತ್ತು ನಿಮ್ಮ ಸಮಸ್ಯೆ ಏನೇ ಇದ್ದರೂ ಒಂದು ಫೋನ್ ಮಾಡಿ, ಕರೆ ಮಾಡಿ, ಯಾವುದೇ ಒಂದು ಸಮಸ್ಯೆಗಳಿದ್ದರೂ ಪರಿಹಾರವನ್ನು ಖಂಡಿತವಾಗಿಯೂ ಹೇಳ್ತಾರೆ. ಮದುವೆಯಲ್ಲಿ ಸಾಕಷ್ಟು ಅಡೆತಡೆಗಳಾಗ್ತಿದ್ರೆ, ವಿಳಂಬ ಆಗ್ತಿದ್ರೆ, ಒಳ್ಳೆಯ ಸಂಬಂಧ ಬಂದಿದೆ ಆದರೆ ಮದುವೆ ಮಾಡ್ಕೊಳ್ಳೋಕ್ಕೆ ಸಾಕಷ್ಟು ವಿಘ್ನಗಳಾಗ್ತಾ ಇದೆ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಗುರುಗಳೇ, ಇನ್ನು 30, 35 ವರ್ಷ, 40 ವರ್ಷ ಹತ್ತತ್ರ ಆಗೋಯ್ತು, ಇನ್ನು ಮದುವೆನೇ ಆಗ್ತಾಯಿಲ್ಲ ಅನ್ನುವವರು ಈ ಒಂದು ಸರಳ ತಂತ್ರ ಪರಿಮಳ ಆಚಾರ್ಯರು ತಿಳಿಸಿರುವ ಹಾಗೆ ಮಾಡಿದ್ದೆ ಆದಲ್ಲಿ ಈ ವರ್ಷ ತುಂಬೋದ್ರೊಳಗಾಗಿ ವೈವಾಹಿಕ ಜೀವನಕ್ಕೆ ಕಾಲಿಡ್ತೀರಿ. ಅದೇನು ಮಾಡಬೇಕು? ಬೆಳಗಿನ ಜಾವ ಬೇಗ ಎದ್ದು ಪ್ರತಿದಿನ ನೀವು ಇದನ್ನು ಮಾಡಬೇಕು. ಏನು ಮಾಡ್ತೀರಾ ಅಂತಂದರೆ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ 9 ಪ್ರದಕ್ಷಿಣೆ ಹಾಕಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಯಾವುದೇ ಒಂದು ಸಮಸ್ಯೆ ಇದ್ದಾಗ ಈ ದೇವಸ್ಥಾನಕ್ಕೆ ಬಂದರೆ ಕಷ್ಟಗಳು ನಿವಾರಣೆ ಆಗುತ್ತೆ. ಅದರಲ್ಲಿ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟ, ಮದುವೆ ಜೀವನಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳೇನೇ ಇದ್ದರೂ ಕೂಡ ಪರಿಹಾರ ಆಗುತ್ತೆ. ದಾಂಪತ್ಯದಲ್ಲಿ ಕಾಲಿಟ್ಟಾಗಲೂ ದಾಂಪತ್ಯ ಜೀವನ ಚೆನ್ನಾಗಿಲ್ಲ ಅಂದರೂ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸಿದ್ರೆ ಸಾಕು, ದಾಂಪತ್ಯ ಜೀವನವೂ ಚೆನ್ನಾಗಿರುತ್ತೆ. ಅರಳಿ ವೃಕ್ಷದ ಬಳಿ ಹೋಗಿ ನಿಮ್ಮ ಕಷ್ಟಗಳನ್ನು ಬೇಡಿಕೊಂಡು ಒಂದು ದೀಪವನ್ನು ಹಚ್ಚಿ ಪ್ರತಿದಿನ ಇದನ್ನು ಮಾಡೋದ್ರಿಂದಲೂ ಕೂಡ 9 ವಾರ ಇದನ್ನು ಮಾಡಿ ಸಾಕು. ಈ ವರ್ಷವೇ ಕಂಕಣ ಭಾಗ್ಯ ಒಳ್ಳೆಯ ಸಂಬಂಧದಿಂದ ಕೂಡಿ ಬರುತ್ತೆ. ಇದನ್ನು ಮಾಡುವಾಗ ಕೆಲವು ಮಂತ್ರಗಳನ್ನು ಗುರುಗಳು ನಿಮ್ಮ ಹೆಸರು ಮತ್ತು ರಾಶಿಯ ಬಲಕ್ಕೆ, ನಕ್ಷತ್ರಕ್ಕೆ ತಕ್ಕ ಹಾಗೆ ಹೇಳುತ್ತಾರೆ. ಅದಕ್ಕಾಗಿ ಪರಿಮಳ ಆಚಾರ್ಯರು, ದೈವಜ್ಞ ಪಂಡಿತರು ಇವರಿಗೆ ಒಂದು ಕರೆ ಮಾಡಿ ಅವರಿಂದ ಶೀಘ್ರ ಪರಿಹಾರವನ್ನು ಕೇಳಿ ಪಡೆದುಕೊಳ್ಳಿ.